ಟೀಮ್ ಇರೋದೇ ಒಂದು ಟೀಮು, ಅದು ಒಂದೇ ದಿವಸದಲ್ಲೇ ಕೆಲಸ ಮಾಡೋ ಟೀಮ್ ಮಡಗಿರೋ ಸರ್ ನಾವು. ತುಕ್ಕಡಿಯೋದಾಗ್ಲಿ ಈ ಥರ ಏನಾದರೆ 5 ವರ್ಷ ನಮ್ಮ ಫ್ರೀ ಸರ್ವಿಸ್ ಇರುತ್ತೆ ಸರ್. ಫೆನ್ಸಿಂಗಲ್ಲಿ ಇದುವರೆಗೂ ಯಾರು ಕೂಡ ನಿಮಗೆ 5 ವರ್ಷ ಕೊಡ್ತೀನಿ, ಏನೇ ತೊಂದರೆ ಆದರೂ ಮತ್ತೆ ಕಾಲ್ ಮಾಡಿ. ಇವಾಗೆಲ್ಲ ಒಂದಿನ ಒಂದೂವರೆ ದಿನಕ್ಕೆ 3-3.5 ಎಕರೆಯಲ್ಲಿ ಫುಲ್ ಕಂಪ್ಲೀಟ್ ಮಾಡ್ತಿದ್ದೀವಿ ಸರ್. ಸರ್, ಯಜಮಾನ ಫಿಲಮಲ್ಲಿ ಟೆನ್ನಿಸ್ ಕೃಷ್ಣ ಹೇಗೋ ಅದೇ ಥರ ನಮ್ಮ ಟೀಮಲ್ಲಿ ಕೂಡ ಇವರು ಹಂಗೆ ಕಾಮಿಡಿ ಮಾಡ್ಕೊಂಡೆ ವರ್ಕಿಂಗ್ ಮಾಡೋದು.
3 ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಸರ್. ನಮ್ಮನ್ನ ಯಾವತ್ತೇ ಆಗಲಿ ಲೇಬರ್ ಥರ ನಮ್ಮನ್ನ ಯಾವತ್ತೂ ನೋಡಿಲ್ಲ ಸರ್, ಬ್ರದರ್ಸ್ ಥರ ನೋಡ್ಕೊಂತವ್ರೆ ಸರ್.
ಕಾಡು ಪ್ರಾಣಿ ಕೂಡ ಒಳಗೆ ಬರೋಕ್ಕಾಗಲ್ಲ ತೋಟದೊಳಕ್ಕೆ. ಒಂದು ಕೋಳಿ ಶೆಡ್ ಆಗಿರ್ಬೋದು, ಇಲ್ಲ ಕುರಿ ಶೆಡ್ ಆಗಿರ್ಬೋದು, ಇಲ್ಲ ಫಾರಮ್ಗಳಾಗಿರ್ಬೋದು. ನಮ್ಮ ಹತ್ರ ಏನು ಅಂದರೆ ನೋಡಿ, 8 ಕಲ್ಗೆ ಒಂದ್ಸತಿ ಡಬಲ್ ಕಲ್ ಕೊಟ್ಟೆ ಕೊಡ್ತೀವಿ. 3 ವರ್ಷ ಹಿಂದೆ ಮಾಡಿದ ಕೆಲಸನ ಇವಾಗ ಫೋನ್ ಮಾಡಿ ಕೂಡ ಹೇಳ್ತಿದ್ದಾರೆ ಸರ್, ಇನ್ನೊಂದು ತೋಟ ಇದೆ ಬಂದು ಮಾಡ್ಕೊಡಿ ಅಂತ. ಯಾಕಂದ್ರೆ ಅದೇ ತರ ವರ್ಕು ಕೂಡ ಆಗಿದೆ ಸರ್. ಸರ್ ನೋಡಿ, ಇದೇ ರಾಕ್ ರವಿ fencing team. ಇವರೆಲ್ಲ ವರ್ಕರ್ಸ್ ಅಲ್ಲ, ನಮ್ಮ ಬ್ರದರ್ಸ್ ಇದ್ದಂಗೆ. ಈಗ ಯಜಮಾನ ಫಿಲಮ್ ಅಲ್ಲಿ ಹೇಗೆ ಎಲ್ಲ ಅಣ್ಣ ತಮ್ಮದಿ ತರ ಇತ್ತಾರೋ ಹಾಗೆ ನಮ್ಮ ಹುಡುಗರು ಕೂಡ ನಮ್ಮ ಅಣ್ಣ ತಮ್ಮದಿರ ಸರ್. ಇದು ಬಂದು 3ರಿಂದ 3.5 ಎಕರೆ ಬರುತ್ತೆ ನೋಡಿ. ಆ ಬೌಂಡ್ರಿಯಿಂದ ಆ ಬೌಂಡ್ರಿವರೆಗೂ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಆ ಬೌಂಡ್ರಿ ಕಾಣಿಸಲ್ಲ ನೋಡಿ. ನೋಡಿ, ಎಕ್ಸಾಂಪಲ್ ಆಗಿ ನಾವು ಬೇರೆ ಅಂದ್ರೆ ಕೈಗುಂಡಿ ತೆಗೆದ್ರೆ ಒಂದು 3 ಡೇಸ್ 4 ಡೇಸ್ ಆಗುತ್ತೆ. ನಮ್ಮ ಹತ್ರ ಐಟಮ್ಗಳೆಲ್ಲ ಇದೆ. ಫಸ್ಟೆಲ್ಲ ಐಟಮ್ ಇರಲಿಲ್ಲ, ಇವಾಗ ಎಲ್ಲ ಐಟಮ್ ಎಲ್ಲ ಪರ್ಚೇಸ್ ಮಾಡಿದ್ದೀವಿ. ಇವಾಗೆಲ್ಲ ಒಂದಿನ ಒಂದೂವರೆ ದಿನಕ್ಕೆ 3-3.5 ಎಕರೆಯಲ್ಲಿ ಫುಲ್ ಕಂಪ್ಲೀಟ್ ಮಾಡ್ತಿದ್ದೀವಿ ಸರ್.
ಏನು ಐಟಮ್ಸ್ ಅವೆಲ್ಲ?
ಸರ್, ಅಂದರೆ ಗುಂಡಿಗಳು, ಅಂದರೆ ಗುಂಡಿ ತೆಗೆಯೋದು ಮಿಷಿನ್ಗಳು ಪ್ರತಿಯೊಂದು ಮಿಷಿನ್ಗಳು ಐಟಮ್ ಪರ್ಚೇಸ್ ಮಾಡಿದ್ದೀವಿ. ಈಗ ಎಮರ್ಜೆನ್ಸಿ ಅಂತ ಹೇಳ್ತಾರಲ್ಲ, ಎಮರ್ಜೆನ್ಸಿಗೆ ನಾವು ಅದಕ್ಕೋಸ್ಕರ ಅಂತಲೇ ಪರ್ಚೇಸ್ ಮಾಡ್ತೀವಿ ಸರ್. ಸರ್, ಇದು ಹಾಕ್ಸೋದ್ರಿಂದ ಒಂದು ಹಂದಿಗಳಾಗಲಿ, ಒಂದು ನಾಯಿಗಳಾಗಲಿ, ಒಂದು ಅಟ್ಲೀಸ್ಟ್ ಒಂದು ಕಾಡು ಪ್ರಾಣಿಗಳು ಯಾವುದೇ ಆಗಲಿ ಒಳಗೆ ಬರ್ದೇ ಇರೋ ಥರ ತಡೆಗಟ್ಟೋದು ಸರ್ ಇದು. ಒಬ್ಬೊಬ್ಬರೇ ಒಂದೊಂದು ಕಲ್ಲು ಎತ್ಕೊಂಡು ಹೋಗ್ಬಾರ್ದು, ಯಾಕಂದ್ರೆ ಅವ್ರ ಪ್ರಾಬ್ಲಮ್ ಅದು ಹೆಲ್ತ್ಗೋಸ್ಕರ ನಾಳೆ ದಿನ ಪ್ರಾಬ್ಲಮ್ ಆಗ್ಬಿಡುತ್ತೆ. ಒಂದು 5 ನಿಮಿಷ ಲೇಟ್ ಆದ್ರೂ ತೊಂದರೆ ಇಲ್ಲ, ಇಬ್ಬಿಬ್ರು ಎತ್ಕೊಂಡು ಹೋಗ್ಲೇಬೇಕು ಸರ್ ಅದಕ್ಕೆ. ಸರ್ ನೋಡಿ, ಟೀಮಲ್ಲಿ 20 ಜನ ಅವರೇ 30 ಜನ ಅವರೇ ಅನ್ನೋದು ಮುಖ್ಯ ಅಲ್ಲ, 7 ಜನ ಇದ್ರು ಪರ್ಫೆಕ್ಟಾಗಿ ಕೆಲಸ ಮಾಡೋದೇ ಮುಖ್ಯ. ಅಂದರೆ ಎಷ್ಟು ಬೇಗ ಕೆಲಸ ಆಗುತ್ತೆ ಅನ್ನೋದಲ್ಲ ಮುಖ್ಯ, ಯಾವ ಥರ ಕೆಲಸ ಆಗಿರುತ್ತೆ ಅನ್ನೋದೇ ಮುಖ್ಯ ಸರ್. 2 ದಿನ ಆಗೋ ಕೆಲಸ 3 ದಿನ ಆಗಲಿ ತೊಂದರೆ ಇಲ್ಲ. ಅಂದರೆ ಪ್ರತಿಯೊಂದು ಕೂಡ ಕಂಬ ಆಗಲಿ ತಂತಿ ಆಗಲಿ ಪ್ರತಿಯೊಂದು ಚೆನ್ನಾಗಿ ಬರಬೇಕು, ಒಂದು ಒಳ್ಳೆ ಹೆಸರು. ಇಲ್ಲ ಅಂದರೆ ಸುಮ್ಮನೆ ಕಾಟಾಚಾರಕ್ಕೆಲ್ಲ ಮಾಡ್ಬಿಟ್ಟು ಹೋದ್ರೆ ಅದು ಬೆಲೆನೇ ಇರಲ್ಲ ಸರ್. ನಾಳೆ ದಿನ ಅದು ಮರ್ಯಾದೆ ಕೂಡ ಇರಲ್ಲ. ಒಬ್ರಿಗೂ ಕೂಡ ನೋಡಿ, ನಮ್ಮ ಹುಡುಗರಿಗೆ ಇಂಥ ಕೆಲಸ ಅಂತ ಏನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವರಷ್ಟು ಅವರೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಆರಾಮಾಗೆ. ನಾವು ಯಾವತ್ತೇ ಆಗಲಿ ನೀನು ಈ ಥರ ಮಾಡು ಆ ಥರ ಮಾಡು ಅಂತ ಯಾವತ್ತೂ ಉತ್ತರ ಕೊಟ್ಟಿಲ್ಲ. ಅದಕ್ಕೆ ನಾನು ಹೇಳ್ದೆ ಹೋಗ್ಲಿ, ಕೆಲಸ ಎಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ನಾನು ಫೋನ್ ಮಾಡಿ ಕರ್ಸಿ ಮತ್ತೆ ಲ್ಯಾಂಡ್ ತೋರಿಸ್ತಾರೆ ಸರ್. ಏನಾದರೂ ಡ್ಯಾಮೇಜ್ ಇದ್ದರೆ ಮತ್ತೆ ಮಾಡಿಸ್ತೀನಿ ನಾನು. ಯಾಕಂದರೆ ನನಗೆ ಕೆಲಸ ಅನ್ನೋದು ಪರ್ಫೆಕ್ಟಾಗಿ ಇರ್ಬೇಕು ಸರ್ ಅದು. ಸರ್, ವೀಡಿಯೋ ನೋಡ್ತಾ ಇರ್ತಾರೆ, ಕಾಲ್ ಮಾಡ್ತಾರೆ, ಏನಾದರೂ ಕನ್ಫರ್ಮ್ ಅಂತ ಹೇಳಿದ್ರೆ ಬಂದು ಜಮೀನ್ ಹತ್ರ ಬಂದು ಜಮೀನು ನೋಡಿಕೊಂಡು ಎಷ್ಟು ಬೇಕು ಏನು ಮೆಟೀರಿಯಲ್ ಅಂತ ನೋಡಿಕೊಂಡು ಅಳತೆ ಮಾಡಿಕೊಂಡು ಅಡ್ವಾನ್ಸ್ ಅಂತ ಈಸ್ಕೊಂಡು ಹೋಗ್ತೀವಿ. ಮತ್ತೆ ಕಲ್ಲಿಡ್ಸ್ಬೇಕಾದ್ರೆ ಕಲ್ಲು ಅಮೌಂಟ್ ಏನಿದೆ ಅದು ಕೊಡಲಿ, ಯಾಕಂದರೆ ಜಾಸ್ತಿ ಅಮೌಂಟ್ ಕೊಟ್ಟು ಅವ್ರಿಗೆ ಬೇಜಾರು ಮಾಡೋದು ಬೇಡ. ನಾಳೆ
ಓನ್ಲಿ ಈ ಥರ ತಂತಿ ಬೇಲಿ ಮಾತ್ರ ಹಾಕ್ತಾರೆ, ಬೇರೆ ಏನೋ ಕೆಲಸ ಮಾಡ್ತೀರಾ?
ಸರ್, ತಂತಿಗೆ ನಾವು ಜಾಸ್ತಿ ಚೈನ್ ಲಿಂಕ್ ಜಾಸ್ತಿ ಮಾಡೋದು. ಚೈನ್ ಲಿಂಕಲ್ಲಿ ಪ್ರತಿಯೊಂದು ಕೂಡ ಅಟ್ಲೀಸ್ಟ್ ಒಂದು ಇಷ್ಟಪ್ಪನ ಕಾಡು ಪ್ರಾಣಿ ಕೂಡ ಒಳಗೆ ಬರೋಕ್ಕಾಗಲ್ಲ ತೋಟದೊಳಕ್ಕೆ. ಒಂದು ಕೋಳಿ ಶೆಡ್ ಆಗಿರ್ಬೋದು, ಇಲ್ಲ ಕುರಿ ಶೆಡ್ ಆಗಿರ್ಬೋದು, ಇಲ್ಲ ಫಾರಮ್ಗಳಾಗಿರ್ಬೋದು, ಈ ಮೆಶ್ಗಳು ಹಾಕಿದ್ರೆ ಇಂದನೇ ಅದು ಒಂದು ಒಳ್ಳೆ ಉತ್ತಮ ಅಂತ ನಾನು ಹೇಳಕ್ ಬಲ್ಲೆ ಸರ್.
ನೀವು ಕೆಲಸ ಮಾಡಿ ಕೊಟ್ಟಿರ್ತೀರಲ್ಲ, ಓನರ್ಸ್ಗಳು ಯಾರಾದರೂ ಫೋನ್ ಮಾಡಿ ಒಳ್ಳೆ ಅಭಿಪ್ರಾಯ ಹೇಳಿದಾರಾ?
ಹೌದು, ಖಂಡಿತ ಹೇಳಿದ್ದಾರೆ ಸರ್. ಅದಕ್ಕೆ 3 ವರ್ಷ ಹಿಂದೆ ಮಾಡಿದ ಕೆಲಸನ ಇವಾಗ ಫೋನ್ ಮಾಡಿ ಕೂಡ ಹೇಳ್ತಿದ್ದಾರೆ ಸರ್, ಇನ್ನೊಂದು ತೋಟ ಇದೆ ಬಂದು ಮಾಡ್ಕೊಡಿ ಅಂತ. ಯಾಕಂದ್ರೆ ಅದೇ ಥರ ವರ್ಕು ಕೂಡ ಆಗಿದೆ ಸರ್. ಏನೇ ಆಗಲಿ, ಒಂದು ಕಲ್ಲಾಗಲಿ, ಒಂದು ತಂತಿ ಆಗಲಿ, ಇದುವರೆಗೂ ಕೂಡ ಡ್ಯಾಮೇಜ್ ಆಗಿಲ್ಲ ಸರ್ ನಮ್ಮ ವರ್ಕಲ್ಲಿ.
ಈಗ 3 ವರ್ಷ ಆದರೂ ಹೆಂಗಿದೆ ಅವ್ರದ್ದು?
ಸರ್ ತುಂಬ ಚೆನ್ನಾಗಿದೆ. ನಾನೇ ಕೂಡ ಹೋಗಿ ನನಗೂ ಕೂಡ ಆಶ್ಚರ್ಯ ಆಯಿತು ತುಂಬ. ಅವರು ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸರ್ ತೋಟ ಕೂಡ.
ಓಕೆ, ಅದು ಅಭಿಪ್ರಾಯ ಹೇಳಿದಾರಾ ಕೆಲಸ ಮಾಡಿ ಕೊಟ್ಟಾದ್ಮೇಲೆ?
ಸರ್ ಖಂಡಿತ ಹೇಳಿದ್ದಾರೆ. ಇವಾಗ ನಾವು ಮಾಡಿರೋ ತಂತಿಲಿ ಆಗಲಿ, ಒಂದು ಚೈನ್ ಲಿಂಕಲ್ಲಿ ಆಗಲಿ, ಇದುವರೆಗೂ ಒಂದು ಚೂರು ಕೂಡ ರಸ್ಟ್ ಆಗಿಲ್ಲ. ಅಕಸ್ಮಾತ್ ಏನಾದರೂ ರಸ್ಟ್ ಹಿಡಿದಾಗಲಿ, ಇಲ್ಲ ಬಿದೋದಾಗಲಿ, ತುಕ್ಕಡಿಯೋದಾಗ್ಲಿ, ಈ ಥರ ಏನಾದರೆ 5 ವರ್ಷ ನಮ್ಮ ಫ್ರೀ ಸರ್ವಿಸ್ ಇರುತ್ತೆ ಸರ್. ಫೆನ್ಸಿಂಗಲ್ಲಿ ಇದುವರೆಗೂ ಯಾರು ಕೂಡ ನಿಮಗೆ ಅಷ್ಟೊಂದು ಸರ್ವಿಸ್ ಕೊಟ್ಟಿರಬಾರ್ದು, ಅದೇ ಥರ ಸರ್ವಿಸ್ ಕೊಡ್ತೀನಿ ಸರ್. ನಿಮ್ಗೆ 5 ವರ್ಷ ಕೊಡ್ತೀನಿ. ಏನೇ ತೊಂದರೆ ಆದರೂ ಮತ್ತೆ ಕಾಲ್ ಮಾಡಿ ಇದು ಮಾಡ್ಬೋದು ಸರ್.
ಸರ್, ಈಗ ಬೇರೆ ಜಮೀನು ಓನರ್ಸು ಇಲ್ಲಿರೋ ಊರಲ್ಲಿರಲ್ಲ, ಇಲ್ಲ ಬೇರೆ ಕಡೆ ಇರ್ತಾರೆ, ಅವಾಗೆಲ್ಲ ಯಾವ ಥರ?
ಅವ್ರು ಇಲ್ಲದೆ ಹೋದ್ರು ಸರ್, ನಾವು ಪರ್ಫೆಕ್ಟಾಗಿ ಕೆಲಸ ಮಾಡಿಬಿಟ್ಟು ನೀಟಾಗಿ ಕೆಲಸ ಮುಗಿಸ್ತೀವಿ ಸರ್. ಆಮೇಲೆ ಸರ್, ಇವನು ತಂತಿ ಕಟ್ಟೋದ್ರಲ್ಲಿ ಫೇಮಸ್ಸು, ಇವನು ಗುಂಡಿ ಹೊಡೆಯೋದ್ರಲ್ಲಿ ಫೇಮಸ್ಸು, ಎಲ್ಲ ಕೆಲಸನೂ ಮಾಡ್ತಾರೆ ಸರ್ ನಮ್ಮ ಹುಡುಗರು. ಯಾವ ಕೆಲಸನೂ ಬರೋಂಗಿಲ್ಲ ಅಂತಿಲ್ಲ. ನಾವು ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿ ಓನರ್ ಬರಲಿಲ್ಲ ಅಂತಂದ್ರೂ, ನಮ್ಗೆ ಕೆಲಸ ಕೊಟ್ಟಿರೋ ಓನರ್ ಬರಲಿ, ಲ್ಯಾಂಡ್ ಓನರ್ ಆಗಲಿ, ಇಬ್ಬರು ಬರಲಿಲ್ಲ ಅಂದರೆ ಕೆಲಸ ಮುಗಿಸ್ಬಿಟ್ಟು ಫೋನ್ ಮಾಡಿ ಕರ್ಸ್ಕೊಂಡು ಅವ್ರು ತೋರಿಸ್ಬಿಟ್ಟು ಆಮೇಲೆ ಹೊರಡ್ತೀವಿ ಸರ್ ಇಲ್ಲಿ. ಅವ್ರದ್ದೆಲ್ಲ ಜಮೀನು ನಮ್ಮ ಜಮೀನು ಅಂತ ತಿಳ್ಕೊಂಡೆ ನಾವು ಕೆಲಸ ಮಾಡೋದು ಸರ್.
ಅಂದರೆ ನೀವು ಎಲ್ಲೇ ಇರಿ, ಹೇಗೆ ಇರಿ ಸರ್, ಪರವಾಗಿಲ್ಲ. ಒಂದ್ಸತಿ ಲ್ಯಾಂಡ್ ತೋರಿಸಿ ಹೋದ್ಮೇಲೆ ಮತ್ತೆ ಲ್ಯಾಂಡ್ ಎಲ್ಲ ಫುಲ್ ಕಂಪ್ಲೀಟ್ ಆದ್ಮೇಲೆ ಬನ್ನಿ ಸರ್ ಇಲ್ಲಿಗೆ. ಪ್ರತಿಯೊಂದು ಕೂಡ ದಿನ ಏನು ಕೆಲಸ ವರ್ಕ್ ಏನು ನಡೀತದೆ, ಏನು ವರ್ಕ್ ನಡೀತಿದೆ, ಏನು ಐಟಮ್ ಬಂದಿದೆ, ಹೇಗೆ ಆಗ್ತಿದೆ ಅನ್ನೋದು ಪ್ರತಿಯೊಂದು ಕೂಡ ವಾಟ್ಸಪ್ಪಲ್ಲಿ ಕಳಿಸ್ತೀವಿ ಸರ್, ಫೋಟೋಗಳಾಗಲಿ ವೀಡಿಯೋಗಳಾಗಲಿ.